ಹಾಯ್, ಹಲೋ, ನಮಸ್ಕಾರ. Welcome to Health Tip Care YouTube channel. ನಾನಿವತ್ತು ಹೇಳಬೇಕಂತ ಅಂದ್ಕೊಂಡಿರೋ ವಿಷಯ ಏನಂತಂದರೆ ಬೆನ್ನೋವು. ಪ್ರೆಗ್ನೆನ್ಸಿಯಲ್ಲಿ ಬೆನ್ನೋವು ಯಾಕೆ ಬರುತ್ತೆ ಅಂತ. ಪ್ರೆಗ್ನೆನ್ಸಿಯಲ್ಲಿ ಬೆನ್ನೋವು ಎಲ್ರಿಗೂ ಕಾಮನ್ ಆ್ಯಕ್ಚುಲಿ. ಮನೆಯಲ್ಲೂ ಅಷ್ಟೇ, ನಿಮ್ಮ ಅಮ್ಮ ಅಜ್ಜಿರು ಹೇಳ್ತಾ ಇರ್ತಾರೆ, ಬೆನ್ನೋವು ಹೌದು ಸಾಮಾನ್ಯ ಬಿಡು, ಸಾಮಾನ್ಯ ಬಿಡು ಅಂತ. ಆದರೆ ಬೆನ್ನೋವು ಬರೋದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಬೆನ್ನೋವು ಕಾಮನ್ನೇ, ಆದರೆ ಅದು ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋ ಅಂಥದ್ದು ಯಾಕೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಹೆಚ್ಚಾಗಿ ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳೋದಾದರೆ, ನಿಮಗೆ ಗೊತ್ತಿರೋ ಹಾಗೆ ಮಗು ಫಸ್ಟ್ ಟ್ರೈಮಿಸ್ಟರಲ್ಲಿ ಅಷ್ಟು ತೂಕ ಇರೋದಿಲ್ಲ. ಸೆಕೆಂಡ್ ಟ್ರೈಮಿಸ್ಟರಲ್ಲೂ ಅಷ್ಟೇ, ಎಂಡ್ ಆಫ್ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಇರುತ್ತೆ. ಥರ್ಡ್ ಟ್ರೈಮಿಸ್ಟರಲ್ಲಿ ಮಗು ಒಂದು ವಾರದಲ್ಲಿ hundred to two hundred grams ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹೀಗಿರುವಾಗ ಏನಾಗುತ್ತೆ ಅಂದರೆ, ಥರ್ಡ್ ಟ್ರೈಮಿಸ್ಟರಲ್ಲಿ ನಮ್ಮ ಮಗುವಿನ ಟೋಟಲ್ ತೂಕ ಅನ್ನೋದು ಏನಿರುತ್ತೆ ಅದು ನಮ್ಮ ಬೆನ್ನ ಮೇಲೆ ಬಿದ್ದಿರುತ್ತೆ. ಅಂದರೆ ಮಗು ಸಪೋರ್ಟ್ ಯಾವುದ್ರಲ್ಲಿರುತ್ತೆ ಅಂತಂದರೆ ಬೆನ್ನಿನ ಮೂಳೆಯಲ್ಲಿ ಇರುತ್ತೆ. ಸೊ ಅದೇನಾಗುತ್ತೆ ಅಂದರೆ ನಮಗೆ ಅದರಿಂದ ಬೆನ್ನೋವು ಬರೋದಕ್ಕೆ ಶುರು ಆಗುತ್ತೆ. ಅಂದರೆ ನಾವು ಬಗ್ದಾಗ ಅಥವಾ ಓಡಾಡುವಾಗ, ಕುತ್ಕೊಳ್ಳೋ, ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು ರಾತ್ರಿ ಮಲಗುವಾಗ. ಈ ಟೈಮಲ್ಲಿ ನಾವೇನು ಮಾಡಬೇಕು ಅಂತ ಅಂದರೆ, ಸ್ಟ್ರೈಟಾಗಿ ಮಲಗುವಂಥದ್ದನ್ನು ಕಡಿಮೆ ಮಾಡಬೇಕು. ನಿಮಗೆ ಗೊತ್ತಿರುತ್ತೆ, ಡಾಕ್ಟರ್ಸ್ ಹೇಳಿರ್ತಾರೆ ಪ್ರೆಗ್ನೆನ್ಸಿಯಲ್ಲಿ ಸ್ಟ್ರೈಟಾಗಿ ಮಲಗಬಾರ್ದು ಸ್ಟಾರ್ಟಿಂಗಿಂದನೇ ಅಂತ. ಆದಷ್ಟು ಲೆಫ್ಟ್ ಸೈಡ್ ಮಲಗುವಂಥದ್ದು ತುಂಬ ಒಳ್ಳೆಯದು. ಲೆಫ್ಟ್ ಸೈಡ್ ಯಾಕೆ ಮಲಗಬೇಕು ಅಂತಂದರೆ, ಲೆಫ್ಟ್ ಸೈಡ್ ಮಲಗೋದ್ರಿಂದ ಮಗುಗೆ ರಕ್ತ ಚಲನೆ ತುಂಬ ಕರೆಕ್ಟಾಗಿ ಆಗುತ್ತೆ. ಅಂದರೆ ಬ್ಲಡ್ ಸಪ್ಲೈ ಎಲ್ಲ ಕರೆಕ್ಟಾಗಿ ಆಗ್ತಾ ಇರುತ್ತೆ. ಮತ್ತು ಮಗು ತುಂಬ ರೊಟೇಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಲೆಫ್ಟ್ ಸೈಡ್ ಮಲಗೋದ್ರಿಂದ. ಮತ್ತು ಲೆಫ್ಟ್ ಸೈಡ್ ಮಲಗೋದ್ರಿಂದ ಮಗು ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ ಅನ್ನೋದನ್ನು ಡಾಕ್ಟರ್ಸ್ ಯಾವಾಗಲೂ ಹೇಳ್ತಾ ಇರ್ತಾರೆ. ಆದರೆ ಒಬ್ರೊಬ್ಬರಿಗೆ ರೈಟ್ ಸೈಡ್ ಮಲಗೋದಕ್ಕೂ ಅಭ್ಯಾಸ ಆಗಿರುತ್ತೆ, ಬಟ್ ಲೆಫ್ಟ್ ಸೈಡ್ ಮಲಗೋದು ತುಂಬ ಒಳ್ಳೆಯದು. ಹಾಗಂತ ಪೂರಾ ಲೆಫ್ಟಲ್ಲೇ ಮಲಗ್ರಿ ಅಂತ ಅಲ್ಲ, ಸ್ವಲ್ಪ ಸ್ವಲ್ಪ ಅವಾಗವಾಗ ರೈಟಲ್ಲಿ ಮಲಗ್ತಾ ಇರೋದು ಒಳ್ಳೆಯದು. ಯಾಕಂದರೆ ಒಂದೇ ಕಡೆ ಮಲಗೋದ್ರಿಂದ ಮಗು ತಲೆ ಉದ್ದಾಗ ಬಂದುಬಿಡುತ್ತೆ. ಸೊ ಎರಡು ಸೈಡು ಬ್ಯಾಲೆನ್ಸ್ ಮಾಡ್ಕೊತ ಮಲಗ್ರಿ, ಬಟ್ ಲೆಫ್ಟ್ ಸೈಡ್ ಸ್ವಲ್ಪ ಜಾಸ್ತಿ ಮಲಗ್ರಿ ಅಂತ ಡಾಕ್ಟರ್ಸ್ನ ಸಜೆಸ್ಟ್ ಮಾಡ್ತಾರೆ. ನಾವು ಸ್ಟ್ರೈಟಾಗಿ ಮಲಗೋದ್ರಿಂದ ಏನಾಗುತ್ತೆ, ನಮಗೆ ಆ ಟೈಮಲ್ಲಿ ಫುಲ್ ರಿಲೀಫ್ ಅನಿಸುತ್ತೆ. ಮೀನ್ಸ್ ಫುಲ್ಲು ಅಂದರೆ ನಮ್ಮ ಮಗು ತೂಕ ಫುಲ್ ಬೆನ್ನ ಮೇಲೆ ಬಿದ್ದಿರುತ್ತಲ್ಲ, ಸೊ ಏನಾಗುತ್ತೆ, ಬೆನ್ನು ಮೂಳೆ ಮೇಲೆ ವೆಯ್ಟ್ ಇದ್ದಾಗ ನಮಗಷ್ಟು ನೋವು ಅನಿಸಲ್ಲ, ಅದು ರಿಲೀಫು ಫೀಲ್ ಆಗುತ್ತೆ. ಬಟ್ ಅದೇ ಸ್ವಲ್ಪ ಹೊತ್ತಾದಮೇಲೆ ನಾವು ಮಲ್ಕೊಂಡು ಎದ್ಮೇಲೆ ಏನಾಗುತ್ತೆ ಅಂದರೆ ಬೆನ್ನೋವು ಶುರು ಆಗುತ್ತೆ. ಯಾಕಂದರೆ ಮಗು ವೆಯ್ಟ್ ಫುಲ್ಲು ಬೆನ್ನ ಮೇಲೆ ಬಿದ್ದಿರುತ್ತಲ್ಲ, ಬೆನ್ನಿನ ಮೂಳೆ ಮೇಲೆ, ಅದಕ್ಕೆ. ಸೊ ಬೆ ಅತಿಯಾದ ಬೆನ್ನೋವು ಯಾಕೆ ಬರುತ್ತೆ ಅಂದರೆ ನಾವು ಸ್ಟ್ರೈಟಾಗಿ ಮಲಗೋದ್ರಿಂದ. ಸೊ ಬೆನ್ನು ನೋವು ಬಂದರೆ ಏನು ಮಾಡಬೇಕು? ಬೆನ್ನು ನೋವು ಬಂದರೆ ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಬೆನ್ನಿನ ಮೂಳೆ ಮೇಲೆ ಹಾಕ್ಕೊಳ್ಳಿ. ಮೂಳೆ ಮೇಲೆ ಹಾಕ್ಕೊಂಡು ನಿಧಾನಕ್ಕೆ ಮಸಾಜ್ ಮಾಡಿ. ನೀವು ಗಮನಿಸ್ಬೋದು, ಪ್ರೆಗ್ನೆಂಟ್ ಇರೋರಿಗೆ, ಈ ಬೆನ್ನೋವು ಇದ್ ಇರೋವಂಥವರಿಗೆ ಹೇಗಿರುತ್ತೆ ಮೂಳೆ ಅಂತಂದರೆ ಸ್ಟ್ರೈಟ್ ಇರೋಲ್ಲ, ನೋವಿರೋ ಕಡೆ ಒಂದು ಸ್ವಲ್ಪ ಒಳಗೆ ಹೋಗಿರುತ್ತೆ. ಯಾಕಂದರೆ ಮಗು ತೂಕ ಬೆನ್ನಿನ ಮೂಳೆ ಮೇಲೆ ಬಿದ್ದಿರೋದ್ರಿಂದ ಆ ಥರ ಹಿಂದೆ ಜರುಗಿರುತ್ತಷ್ಟೇ. ಅದರಲ್ಲೇನು ಭಯ ಪಡುವಂಥದ್ದೇನಿಲ್ಲ. ನೀವು ಡೆಲಿವರಿ ಆದಮೇಲೆ ಸ್ಟ್ರೈಟಾಗಿ ಮಲಗಿ ಮಲಗಿ ಅಭ್ಯಾಸ ಮಾಡಿಕೊಂಡ್ರೆ ಅವಾಗ ಅದು ತಾನಾಗೆ ಸರಿ ಹೋಗುತ್ತೆ. ಈಗ ನಾವು ಬಿಸಿ ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ನಿಧಾನಕ್ಕೆ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಬಿಸಿನೀರು ಹೊಯ್ಕೊಳ್ಳೋದ್ರಿಂದ ಬೆನ್ನು ಮೂಳೆ ನೋವು ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಸ್ಟ್ರೈಟಾಗಿ ಮಲಗಬಾರ್ದು, ಕ್ರಾಸಾಗಿ ಮಲಗೋದು. ಲೆಫ್ಟ್ ಸೈಡ್ ಮಲಗೋದ್ರಿಂದನೂ ಅಷ್ಟೇ ಬೆನ್ನಿನ ನೋವು ಸ್ವಲ್ಪ ಕಮ್ಮಿ ಆಗುತ್ತೆ. ನಾನು ಆಲ್ರೆಡಿ ಮುಂಚೆನೇ ಹೇಳಿದೆ ಯಾಕೆ ಸ್ಟ್ರೈಟಾಗಿ ಮಲಗಬಾರ್ದು ಅಂತ. ಆ್ಯಂಡ್ ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನಂತ ಅಂದರೆ, ಎಲ್ ಶೇಪಲ್ಲಿ ಕೂರೋದು, ನೈಂಟಿ ಡಿಗ್ರಿಯಲ್ಲಿ ಕುತ್ಕೊಳ್ಳುವಂಥದ್ದು. ನೀವು ಕೆಳಗೆ ಕುತ್ಕೊಂಡ್ರೆ ಸ್ಟ್ರೈಟಾಗಿ ಕೂರುವಂಥದ್ದು, ಕಾಲು ಮಡ್ಚ್ಕೊಂಡು ಕುತ್ಕೊಂಡು ಸ್ಟ್ರೈಟಾಗಿ ಕೂರುವಂಥದ್ದು. ಯಾಕಂದರೆ ನಾವು ಸ್ವಲ್ಪ ವಾಲ್ಕೊಂಡು ಕೂರೋದ್ರಿಂದ ಏನಾಗುತ್ತೆ ಅಥವಾ ಬಗ್ಗಿ ಕೂರೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಮತ್ತೆ ನಾವು.